ಅಧ್ಯಕ್ಷರೀಗ ಪೂರಕ ಬಜೆಟ್ ಮ್ಯಾಗ ಸ್ವಲ್ಪ ಆರ್ಥಿಕವಾಗಿ ಯಾರ್ಯಾರಿಗೆ ನಾಲೆಜ್ ಇದ್ದಿದೆ ಇದ್ದವ್ರಿದ್ರೆ ಸರಿ. ನಿನ್ನೆ ಪೂರಕ ಬಜೆಟ್ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ನಿಮ್ಮ ಮೆಜಾರಿಟಿದೆ ಮಾಡ್ಕೊರಿ, ನಾವೇನು ತಕರಾರು ಮಾಡಿಲ್ಲ, ಅಬ್ಜೆಕ್ಷನ್ ಮಾಡಿ. ಆದ್ರೆ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ? ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮ್ಗೆ ಇದು ಕೊಟ್ಟಿಲ್ಲ, ಪ್ರಧಾನಮಂತ್ರಿಗಳು ಹಂಗೆ ಮಾಡಿದ್ದಾರೆ, ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ. ನಾವು ಕರ್ನಾಟಕ ವಿಧಾನ ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ, ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ರು ಮಾತಾಡೋದಿಲ್ಲ. ಅಲ್ಲಿ ಕರ್ನಾಟಕದ ನಮ್ಮ ಬಿಜೆಪಿ ಜೋಡೆತ್ತು ಬಿಡ್ತಾರೆ, ಪ್ರಧಾನಮಂತ್ರಿಗಳ ಬಗ್ಗೆ ಹೋಗ್ತಾರೆ, ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ.
ಆಯ್ತು
ಅಂದ್ರೆ ಇದು
ನೀವು ಒಂಟಿ ಅಲ್ಲ, ಅವರು ಪ್ರತಿ ಸಾರಿ ತರ್ತಾರೆ, ಟಾರ್ಗೆಟ್ ಅಲ್ಲ,
ಆಯ್ತಮ್ಮ, ಏ ಪ್ರತಿ ಸಾರಿ ಅವ್ರು ತರ್ಬೋದು, ಹಾಕ್ಬಾರ್ದು ಪ್ರತಿ ಸಾರಿ ಮೋದಿ
ಟಾರ್ಗೆಟ್ ಅಲ್ಲ ಸರಿ
ತರ್ತಾರಲ್ವಾ? ಯಾವ
ಸರ್, ಈಗ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ, ಕೊಟ್ಟಿರ್ಲಾರ್ದನ್ನ ನಾವ್ ಹೇಳ್ಬೇಕಲ್ವಾ?
ನಮ್ಮ ದೇಶದ ಪ್ರಧಾನಿ.
ಕೊಟ್ಟಿಲ್ಲ ನಿಮ್ಗೆ ಬರೇ ಇಲ್ಲ, ಒಳ್ಳೆ ಕೆಲಸ ಮಾತ್ರ ನೀವು ಹೇಳ್ಬೇಕು, ಅವ್ರು ನಮ್ಗೆ ಅನ್ಯಾಯ ಮಾಡಿ ಹೇಳ್ಬಾರ್ದು ಅಂತ
ಇಲ್ಲಿದ್ದವ್ರು ಮಾಡ್ರಿ. ಕರ್ನಾಟಕದ ಬಿಜೆಪಿ
ಆಯ್ತು, ಈಗ ಅದು ಬಿಟ್ಟು ಈಗ ಚರ್ಚೆ ಬೇಡ.
ಹೇಳ್ತೀರಾ? ಅದೆಂತ ಅನ್ಯಾಯ ಸರ್?
ಅಲ್ಲ ಅಲ್ಲ,
ಕೊಟ್ಟಿದ್ದು ಹೇಳೋಣ,
ಆಯ್ತು, ಈಗ ಸುನೀಲ್
ಕೊಟ್ಟಿದ್ದು ಪ್ರಧಾನಮಂತ್ರಿ ಅವ್ರು ಕೊಟ್ಟಿದ್ದು ಹೇಳ್ಕೊಳ್ಳಿ, ನಾವು ಹೇಳ್ಕೊತೀವಿ,
ಅಲ್ಲ, ರೆಕಾರ್ಡ್ ನೋಡ್ರಿ,
ಏನೋ
ಕೊಡ್ಲಾರ್ದು ಹೇಳ್ಬಾರ್ದಾ?
ಮೋದಿ ಅವ್ರು ಬಂದಿರಿ ಅಷ್ಟೇ ಕೆಟ್ಟ ಕೊಟ್ಟಾರ ನೋಡ್ಕೊಂಡು ಮಾತಾಡ್ರಿ.
ಸಿದ್ದು ಸಹೋದರ ಈಗ ಮಾತಾಡ್ಬೇಕಲ್ಲ.
ಯಾರು ಹೇಳ್ತಿದ್ರು ಪ್ರಧಾನಮಂತ್ರಿ ನಾವು ತೆರಿಗೆ ಮೇಲೆ ಅವರು ಕೊಡೋದು.
ಆಯ್ತು, ಈಗ ಕೂತ್ಕೊಳ್ಳಿ. ಪ್ರಿಯಾಂಕ್ ಮಿನಿಸ್ಟರ್ ಅವರು ಕೂತ್ಕೊಳ್ಳಿ, ಮಿನಿಸ್ಟರ್ ಸಚಿವರೇ
ಅಲ್ಲ,
ಕರ್ನಾಟಕದಿಂದ ಕಲೆಕ್ಟ್ ಆಗಿರೋ
ಕೂತ್ಕೊಳ್ಳಿ. ಪ್ರಿಯಾಂಕ್ ಅವರೇ,
ಪ್ರಧಾನಮಂತ್ರಿಗಳನ್ನ ನಡೆದದೆ.
ಇದು ವಿಚಿತ್ರ ಆಯ್ತು. ಇಲ್ಲ ಸರ್,
ಅಲ್ಲ ಆಯ್ತು, ಚರ್ಚೆ ಬೇಡ, ಬೇಡ,
ಯಾರು ಚೇರು
ಬೇಕು
ಕಂಟಿನ್ಯೂ ಅಲ್ಲ, ಈಗ ಚರ್ಚೆ ಮಾಡಿ ಆಗ್ತದ?
ಬರೇ ಒಳ್ಳೇದೇ ಅವ್ರು ಅನ್ಯಾಯ ಮಾಡಿದ್ ಹೇಳ್ಬಾರ್ದು ಕನ್ನಡಿಗರಿಗೆ.
ಇಲ್ಲಿ ಏನಂದ್ರೆ ನಾನು ಕೂಡ ನಿನ್ನೆ ಎರಡು ಸಾರಿ ತಮಗೆ ನೆನಪು ಮಾಡಿದ್ದೀನಿ.
ಅಷ್ಟೇ ಅಂಜಿಕೆ ನಿಮ್ಗ.
ಹೌದೇ,
ನಿಮ್ಮ ಅಸಹಾಯಕತೆ
ಒಳ್ಳೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ತಗೊಳ್ಳಿ.
ಎರಡು ಸಾರಿ ತಮಗೆ ನೆನಪು ಮಾಡಿದ್ದೀನಿ.
ಅಷ್ಟೇ ಅಂಜಿಕೆ. ಇದು ಮಾತಾಡ್ಬಾರ್ದು,
ಆಗುದಿಲ್ಲ.
5 ಗಂಟೆಗೆ
ಇದು ಮಾತಾಡ್ಬಾರ್ದು.
ಹೋಗುವಂತ.
ಈಗ ಪ್ರತಿಪಕ್ಷದ ನಾಯಕರು,
500 ಕೋಟಿ ರೂಪಾಯಿ ಪೆಂಡಿಂಗ್ ಅದ ತೋರಿಸಿ.
ಈ ಸದನವನ್ನ ಮುಗಿಸ್ತೀರಿ ಅಂತ ಹೇಳಿ ತಾವು ಆಶ್ವಾಸನೆ, ನಾನು ಬಂದು ಎರಡು ಸಾರಿ
ಏನಿದು?
ಪ್ರತಿಪಕ್ಷ ನಾಯಕ ಆಯ್ತು ಮಾತಾಡ, ಪ್ರತಿಪಕ್ಷ ನಾಯಕ ಮಾತಾಡಿದಾರಲ್ಲ
ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಹೇಳಿದಿರಿ ತಾವು. ಆದ್ರೆ ಈ ರೀತಿ ಮುಂದುವರ್ಸಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷದ ಸ್ಥಾನಮಾನ ಖಾಲಿ ಇದ್ರು ಕೂಡ ನಾವು ನೋಡ್ಕೊಂತೀವಿ, ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇದು ಅರ್ಥ ಇಲ್ಲ.
ನೋಡಿ, ತಾವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಆಯ್ತು, ಕೂತ್ಕೊಳ್ಳಿ ಸ್ವಲ್ಪ.
ತಾವು ನಮ್ಮ ರಕ್ಷಣೆಗೆ ಬರ್ಬೇಕು, ಚೇರ್ ನಮ್ಮ ರಕ್ಷಣೆಗೆ ಬರ್ಬೇಕು. ವಿರೋಧ ಪಕ್ಷದ ಸ್ಥಾನಮಾನಗಳನ್ನ ಅದರ ಮಾನ್ಯತೆಯನ್ನ ತಾವು ಕಾಪಾಡಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ಮೂರು ಸಮೇತ ಆಡಳಿತ ಪಕ್ಷದಲ್ಲಿ ಇದ್ದವರು, ನಾವು ವಿರೋಧ ಪಕ್ಷದಲ್ಲಿದ್ದಾಗ ಏನ್ ಮಾಡ್ತಾ ಇದ್ರು ಅಂತ ಅವ್ರಿಗೆ ಗೊತ್ತಿಲ್ವಾ?
ಇದು ಮಾಡಿದ್ದೀರಿ, 5 ಗಂಟೆ 6 ಗಂಟೆ ಆದ್ರೂ ನಾವು ನಡೆಸ್ತೇವೆ, ನೀವು ಹೋದ್ರೆ ಹೋಗಿ ಅಂತ ಹೇಳುವಂತ ಧಾರ್ಷ್ಟ್ಯದ ಭಾವನೆ ಇದೆಯಲ್ಲ, ಇದು
ನೋಡಿ,
ಯಾವ ನಾವು ಬಾವಿಯಲ್ಲಿದ್ದಾಗ ಎಲ್ಲ ಪಾಸ್ ಮಾಡ್ಕೊಂಡು ಹೋಗ್ಬಿಟ್ರು,
ಖಂಡಿತ ಸರಿಯಲ್ಲ. ಮುಂದೆ ಇನ್ನೂ 4 ವರ್ಷ ನಾವು ಕೆಲಸ
ಆಯ್ತು, ತಾವು ಮಾತಾಡಿದ್ರಿ, ಪ್ರತಿಪಕ್ಷ ನಾಯಕರು
ಎಲ್ಲ ಅವ್ರಿಗೆ
ಮಾಡ್ಬೇಕಾಗ್ತದೆ,
ಮಾತಾಡಿದಾರೆ,
ಬೇಕಾದಾಗೆಲ್ಲ ಪಾಸ್
ಇಲ್ಲಿ
ಸುನೀಲ್ ಅವರು
ಮಾಡ್ಕೊಂಡು
ನಿಮ್ಮ ಜೊತೆಗೆ
ಮಾತಾಡಿದ್ದಾರೆ,
ಹೋಗಿಲ್ವಾ?
ಸಹಕಾರ ಮಾಡ್ಬೇಕಾಗುತ್ತೆ.
ನಾನ್ ಮಾತಾಡ್ತೇನೆ. ಆಯ್ತು
ಅವರು ಪೊಲಿಟಿಕಲಿ ಮಾಡ್ಲಿ, ಆದ್ರೆ ತಮ್ಮ ಸ್ಥಾನದಿಂದ ತಾವು ನಮ್ಮ ರಕ್ಷಣೆಗೆ ಬರ್ಬೇಕು.
ಆಯ್ತು, ಈಗ ತಾವು ಹೇಳಿದ್ರಲ್ಲ, ಈಗ ಒಂದು ರಾಜೇಗೌಡರು ಕೂತ್ಕೊಳ್ಳಿ, ರಾಜೇಗೌಡ ಚರ್ಚೆ ಬೇಡ, ಕೂತ್ಕೊಳ್ಳಿ. ನಿನ್ನೆಲ್ಲಿದ್ರಿ ಚರ್ಚೆ ಮಾಡುವಾಗ?